ನೀವು ನೋಡ್ತಾ ಇದ್ದೀರಾ Tractors Information Kannada YouTube channel ಮತ್ತೆ ಫೇಸ್ಬುಕ್ ಪೇಜ್ನ. ಈ ವಿಡಿಯೋದಲ್ಲಿ ಮಹೇಂದ್ರ ಟ್ರಾಕ್ಟರ್ ಮಾರಾಟಕ್ಕಿದೆ. ನ್ಯೂ ಮಾಡೆಲ್ ಮಹೇಂದ್ರ ಟ್ರಾಕ್ಟರ್ ಮಾರಾಟಕ್ಕಿದೆ. ನೀವ್ಯಾರಾದ್ರೂ ಮಹೇಂದ್ರ ಟ್ರಾಕ್ಟರ್ ನೋಡುತ್ತಾ ಇದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೆ ನೋಡಿ. ನಿಮ್ಮ ಟ್ರಾಕ್ಟರ್ ಅಥವಾ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸ್ಆಪ್ ನಂಬರ್ಗೆ ಫೋಟೋಸ್ ಅಂಡ್ ಡೀಟೇಲ್ಸ್ ಕಳಿಸಿದ್ರೆ ಇದೇ ತರಹ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ಓನರ್ ಟು ಕಸ್ಟಮರ್ ಮೀಡಿಯೇಟ್ ಅನ್ನೋರು ಯಾರು. ಹಾಗೆ ನಮ್ಮ ವಿಡಿಯೋಸ್ನ ಡೈಲಿ ಯಾರು ನೋಡ್ತಾರೆ ಅಂತವ್ರು ಮಹೇಂದ್ರ ಅಂತ ಕಾಮೆಂಟ್ ಮಾಡಿ ನೋಡೋಣ. ನೋಡಿ, ನಿಮ್ಮ ಮುಂದಿದೆ Mahindra five eight five X P plus tractor. ಈ ಟ್ರಾಕ್ಟರ್ ಮಾಡೆಲ್ ಎರಡು ಸಾವಿರದ ಇಪ್ಪತ್ನಾಲ್ಕು, two thousand twenty four model. Power steering, oil brakes. ಈ ಟ್ರಾಕ್ಟರ್ ಓನರ್ ಫಸ್ಟ್ ಪಾರ್ಟಿ ಆಗಿರ್ತಾರೆ, ತಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತಾರ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದಾವೆ, ಸಿ ಸಿ ಕಂಡೀಷನ್ ಮಾಡ್ಕೊಡ್ತೀನಿ ಅಂತ ಈ ಟ್ರಾಕ್ಟರ್ ಓನರ್ ಆದ್ರೆ ಹೇಳ್ತಿದ್ದಾರೆ. Engine and gear box good condition ಇದೆ, ಶೋರೂಮ್ ಕಂಡೀಷನ್ ಅಂತ ಹೇಳ್ಬೋದು. ಈ ಟ್ರಾಕ್ಟರ್ ಜೊತೆ ಬಂಪರ್ ವಿತ್ ಹುಡ್ಡ ಕೂಡ ಮಾರಾಟಕ್ಕಿದೆ. ಈ ಟ್ರಾಕ್ಟರ್ ಹಾರ್ಸ್ ಪವರ್ ಬಂದ್ಬಿಟ್ಟು ಐವತ್ತು H P, fifty H P tractor. ಈ ಟ್ರಾಕ್ಟರ್ ರನ್ನಿಂಗ್ ಆಗಿರೋದು ಒಂಬೈನೂರು ಗಂಟೆ ರನ್ನಿಂಗ್ ಆಗಿದೆ. ನೈನ್ ಹಂಡ್ರೆಡ್ ಅವರ್ಸ್ ಈ ಟ್ರಾಕ್ಟರ್ ರನ್ ಆಗಿದೆ. ಹಾಗೆ tractor front and back tyres ನೋಡ್ಕೊಂಡ್ರೆ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ವರೆಗೂ ಬಟನ್ಸ್ ಇದಾವೆ, ಅರವತ್ತು ಪರ್ಸೆಂಟ್ವರೆಗೂ ಬಟನ್ಸ್ ಇದಾವೆ. ಈ ಟ್ರಾಕ್ಟರ್ ತಗೊಂಡು ಒಂಬತ್ತು ತಿಂಗಳಾಗಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲು. ಹಾಗೆ ಟ್ರಾಕ್ಟರ್ ಮಾರಾಟಕ್ಕೆ ಲೊಕೇಶನ್ ಬಂದ್ಬಿಟ್ಟು ಕೊಪ್ಪಳ ಲೊಕೇಶನಲ್ಲಿ ಟ್ರಾಕ್ಟರ್ ಮಾರಾಟಕ್ಕಿದೆ. ಕೊಪ್ಪಳ ಲೊಕೇಶನಲ್ಲಿ ಈ ಟ್ರಾಕ್ಟರ್ ಸೇಲ್ಗಿದೆ. ಹಾಗೆ ಟ್ರಾಕ್ಟರ್ ಓನರ್ ಪ್ರೈಸ್ ಬಂದ್ಬಿಟ್ಟು ಆರು ಲಕ್ಷದ ತೊಂಬತ್ತು ಸಾವಿರ ಪ್ರೈಸ್ ಹೇಳ್ತಿದ್ದಾರೆ. Six lakh ninety thousand price ಹೇಳ್ತಿದ್ದಾರೆ. ಇದೇ ಫೈನಲ್ ಆಗಿರೋದಲ್ಲ, ಸ್ವಲ್ಪ ಕಡಿಮೆ ಮಾಡ್ಬಿಟ್ಟು ಕೊಡ್ತೀವಿ ಅಂತಿದ್ದಾರೆ. ನಿಮಗೆ ಟ್ರಾಕ್ಟರ್ ಬೇಕಾದ್ರೆ ಡೈರೆಕ್ಟ್ ಟ್ರಾಕ್ಟರ್ ಲೊಕೇಶನ್ ಹೋಗಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಓನರ್ ನಂಬರ್ ಟೈಟ್ಲೈನ್ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಮಾಡೋಕೋಬೇಡಿ. ನಿಮ್ಗೆ ಟ್ರಾಕ್ಟರ್ ಬೇಕಾದ್ರೆ ಕಾಲ್ ಮಾಡಿ. ಹಾಗೆ ಇದೇ ಥರ ನಿಮ್ಮ ಟ್ರಾಕ್ಟರ್ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಆ್ಯಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನಾದ್ರೂ ಇದೇ ತರಹ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ನಮ್ಮ ಟ್ರಾಕ್ಟರ್ ಸೇಲ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆ ನೋಡ್ರಿ ಫ್ರೆಂಡ್ಸ್, ಇದು ಇವತ್ತು ನೋಡೋ. ನೆಕ್ಸ್ಟ್ ವಿಡಿಯೋ ಮತ್ತೆ ಮುಟ್ಟೋಣ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.